ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Hatrick wicket ಪಡೆದ ಆರ್ ಸಿ ಬಿಯ ಸ್ಟಾರ್ ಬೌಲರ್ ಅಂತ ಯಾರು, ಅವ್ರು ಎಲ್ಲಿ ವಿಕೆಟ್ ಪಡೆದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಇತ್ತೀಚೆಗೆ ಏನಪ್ಪ ಅಂದರೆ Syed Mustak Ali T twenty trophy ಕೂಡ ನಡೀತದೆ. ಇನ್ನು ಪ್ರಮುಖ ಪಂದ್ಯದಲ್ಲಿ ಆರ್ ಸಿ ಬಿಯ ಸ್ಟಾರ್ ಬೌಲರ್ ಈಗ ತಮ್ಮ ಬೆಸ್ಟ್ ಬೌಲಿಂಗ್ ಮುಖಾಂತರ ಗಮನ ಸೆಳೆದಿದ್ದಾರೆ. ಯಾರಪ್ಪ ಅಂದರೆ ಇನ್ನು I P L mega ಆಕ್ಷನಲ್ಲಿ ಈ ಒಂದು star bowler R C B ತಂಡಕ್ಕೆ ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಬಂದಿದ್ದರು. ಇನ್ನು ಅವರೇ ಏನಪ್ಪ ಅಂದರೆ ಭುವನೇಶ್ವರ್ ಕುಮಾರ್ ಅಂತಲೇ ಹೇಳ್ಬೋದು. ಹೀಗಾಗಿ ಭುವನೇಶ್ವರ್ ಕುಮಾರ್ ಅವರು ಉತ್ತರ ಪ್ರದೇಶ ತಂಡದ ಗುಡ್ ಪೇಸರ್ ಆಗಿದ್ದಾರೆ. ಇವರು ಜಾರ್ಖಂಡ್ ವಿರುದ್ಧ ಟಿ ಟ್ವೆಂಟಿ ಪಂದ್ಯದಲ್ಲಿ ಇದೀಗ back to back three hatrick wicket ಪಡೆದು ದಾಖಲೆ ಬರೆದರು. ನಾಲ್ಕು ಓವರ್ ಬಾಲ್ ಮಾಡಿ, ಒಂದು ಓವರ್ ಮೇಡನ್ ಮಾಡಿ, ಕೇವಲ ಆರು ರನ್ ಬಿಟ್ಟು ಕೊಟ್ಟು ಮೂರು ವಿಕೆಟ್ ಪಡೆದರು. ಅಂದರೆ ಹದಿನೇಳು ಓವರ್ಗೆ ಇವರು ಹ್ಯಾಟ್ರಿಕ್ ವಿಕೆಟ್ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇದೇನಪ್ಪ ಅಂದರೆ ಆರ್ ಸಿ ಬಿಯ ಸ್ಟಾರ್ ಬೌಲರ್ ಇದಕ್ಕೆ ಬೆಸ್ಟ್ ಫಿಗರ್ ಅನ್ನು ಮೇಂಟೈನ್ ಮಾಡಿದ್ದಾರೆ. ಟ್ರಿಪಲ್ ವಿಕೆಟ್ ಪಡೆದಿದ್ದು ಆರ್ ಸಿ ಬಿ ಅಭಿಮಾನಿಗಳಿಗಂತೂ ಖುಷಿ. ಇದೇ ಥರ ಏನಪ್ಪ ಅಂದರೆ ಆರ್ ಸಿ ಬಿ ತಂಡದಲ್ಲಿ ಕೂಡ ಇವರು ಆಡಬೇಕು. ಅಂದರೆ ಆರ್ ಸಿ ಬಿಯ ಕೀ ಬೌಲರ್ ಕೂಡ ಇವರೇ ಆಗಿದ್ದಾರೆ. ಹೀಗಾಗಿ ಭುವನೇಶ್ವರ್ ಕುಮಾರ್ ಅವರು ಯಾವ ಥರ ಆಡ್ತಾರೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಭುವನೇಶ್ವರ್ ಕುಮಾರ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.